ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ಡೇಟ್ ಎಷ್ಟು? ಜನವರಿ 6, 2026. ಇವತ್ತಿನ ವಿಶೇಷತೆ ಏನು? ನಮ್ಮ ಕುಲಗುರು ಪೀಠದಲ್ಲಿ, ಅಂದ್ರೆ ಜಗದ್ಗುರು ಮಡಿವಾಳ ಮಾಚಿದೇವ ಮಹಾಸಂಸ್ಥಾನ ಮಠದಲ್ಲಿ ಇವತ್ತು ಕಾಯಕ ಜನೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಕಳೆದ ತಿಂಗಳಿಂದ ನಾವು ಪ್ರಸಾರ ಮಾಡ್ತಾ ಇದ್ದೀವಿ, ನಮ್ಮ ಚಿತ್ರದುರ್ಗದಲ್ಲಿ ಕಾಯಕ ಜನೋತ್ಸವ ಇದೇ 6ನೇ ತಾರೀಕು ನಡೆಯುತ್ತೆ ಅಂತ. ಈಗ ಆಲ್ರೆಡಿ ಪಲ್ಲಕ್ಕಿನೂ ಶುರುವಾಗಿದೆ. ನಾವು ಅದನ್ನೆಲ್ಲ ಚಿತ್ರೀಕರಣ ಮಾಡಿ ನಿಮ್ ಮುಂದೆ ತರ್ತೀವಿ, ನೋಡ್ತಾ ಇರಿ. ಇವತ್ತು ನಾವು ನಮ್ಮ ಟೀಮ್ ಫುಲ್ ಸಮೇತ ನಿಮ್ ಮುಂದೆ ಬರ್ತಾ ಇದೀವಿ. ಬನ್ನಿ, ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಡೆಯುವಂತ ಪ್ರತಿ ಒಂದು ವಿಶೇಷತೆ ಕಾರ್ಯಕ್ರಮವನ್ನು ನಿಮ್ ಮುಂದೆ ತರ್ತೀನಿ. ಇಷ್ಟೇ ಹೇಳ್ತಾ ನಿಮ್ಮ ಹಾರೈಕೆ, ನಿಮ್ಮ ಸಹಕಾರ ಹೀಗೆ ಹೀಗೆ ಇರ್ಲಿ ಅಂತ ಹೇಳ್ತಾ ಬನ್ನಿ, ಮುಂದೆ ಆಗುವಂತ ಚಿತ್ರೀಕರಣ ನೋಡೋಣ.
ಗುರು ಭಗವಂತ ನೀವಿರುವಂತ ಊರೇ ನಮಗೆ ಕೈಲಾಸವು. ನಿಜ ನೀವಂತ ನಂಬಿರುವಂತ ಭಕ್ತ ಕೋಟಿಗೆ ವೈಕುಂಠವು. ದೇವದೇವ ಮಾಚಿದೇವ, ಮಾರ್ಗದಲ್ಲಿ ಮತ್ತೊಂದು ಜೀವ. ದೇವದೇವ ಮಾಚಿದೇವ, ರೂಪದಲ್ಲಿ ಮತ್ತೊಂದು ದೈವ. ನೀವೇ ಸ್ವಾಮಿ ಬಸವ ಮಾಚಿದೇವ, ಬಸವ ಮಾಚಿದೇವ. ಗರಿ ಸರಿ ನೀ ಧನಿ ಸಾ ನಿ ಸಾ, ಗರಿ ಸರಿ ನೀ ಧನಿ ಸಾ ನಿ ಸಾ. ಅನ್ನ ನೀಡುವ ಅನ್ನದಾತ, ವಿದ್ಯೆ ಕಲಿಸುವ ಗುರುನಾಥ, ಧರ್ಮದ ದಾರಿಲಿ ನಡೆಸುವಾತ, ಸಂಸ್ಕಾರವನು ಬೋಧಿಸುವಾತ, ಧನ ಕನಕಗಳನ್ನು ತ್ಯಜಿಸಿದಾತ, ತಮಗಾಗಿ ಏನನು ಬಯಸದಾತ, ಕಾಯಕ ತಿಳಿಸುವ ಕರ್ಮಯೋಗಿ, ಬದುಕು ಕಲಿಸುವ ಮಹಾತ್ಯಾಗಿ, ನೀವೇ ಸ್ವಾಮಿ ಬಸವ ಮಾಚಿದೇವ, ಬಸವ ಮಾಚಿದೇವ. ಬಡವರ ಬಂಧು ಜಗದಲ್ಲಿ ಇಂದು ಇರುವುದು ನಿಜ.